ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ ತಿಂಗಳಿನ ಸಿಂಹ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ಈ ತಿಂಗಳಿನಲ್ಲಿ ಗ್ರಹಗಳ ಸಂಚಾರ ಯಾವ ತರ ಇದೆ ಅಂತ ತಿಳ್ಕೊಳ್ಳೋಣ. ನೋಡಿ, ಶನಿ ಮೀನರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಇಷ್ಟು ದಿನ ಅವರು ವಕ್ರಿಯಾಗಿ ಸಂಚಾರವನ್ನ ಮಾಡ್ತಾ ಇದ್ರು. ಆದ್ರೆ ಇನ್ನು ಮುಂದಕ್ಕೆ ವಕ್ರತ್ಯಾಗವನ್ನು ಮಾಡಿ ಮುಂದಕ್ಕೆ ಚಲಿಸ್ತಾ ಹೋಗ್ತಾರೆ, ಮುಂದಕ್ಕೆ ಪ್ರಯಾಣವನ್ನು ಮಾಡ್ತಾ ಹೋಗ್ತಾರೆ. ಇಷ್ಟು ದಿನ ಹಿಂದ್ಗಡೆ ಹಿಂದಕ್ಕೆ ಚಲಿಸ್ತಾ ಹಿಂದಕ್ಕೆ ಪ್ರಯಾಣವನ್ನು ಮಾಡ್ತಾ ಇದ್ರು. ಇನ್ ಮುಂದಕ್ಕೆ ಅವರು ವಕ್ರತ್ಯಾಗವನ್ನು ಮಾಡಿ ಸ್ಟಡಿ ಮೋಷನ್ ಫಾರ್ವರ್ಡ್ ಅಲ್ಲಿ ಫಾರ್ವರ್ಡ್ ಡೈರೆಕ್ಷನ್ ಅಲ್ಲಿ ಅವರು ಪ್ರಯಾಣವನ್ನು ಬೆಳೆಸ್ತಾ ಹೋಗ್ತಾರೆ. ರಾಹು ಕುಂಭರಾಶಿಯಲ್ಲಿ ಸಂಚಾರ, ಕೇತು ಸಿಂಹರಾಶಿಯಲ್ಲಿ ಸಂಚಾರ. ಇನ್ನು ಗುರು ವಕ್ರಿಯಾಗಿ ಕರ್ಕಾಟಕ ರಾಶಿಯಲ್ಲಿ ಏನೋ ಸಂಚಾರ ಮಾಡ್ತಾ ಇದ್ದಾರೆ. ಆದ್ರೆ ಈ ತಿಂಗಳು ಡಿಸೆಂಬರ್ ಐದನೇ ತಾರೀಕಿನಿಂದ ಅವರು ಮತ್ತೆ ಅದೇ ವಕ್ರಗತಿಯಲ್ಲೇನೆ, ವಕ್ರ ಮಾರ್ಗದಲ್ಲೇನೆ ಮಿಥುನ ರಾಶಿಯಲ್ಲಿ ಹೋಗಿ ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಸೂರ್ಯ ಈ ಡಿಸೆಂಬರ್ ಹದಿನಾರನೇ ತಾರೀಕಿನ ತನಕ ವೃಶ್ಚಿಕ ರಾಶಿಯಲ್ಲಿ ಸಂಚಾರ, ನಂತರ ಅವರು ಧನುಸ್ಸು ರಾಶಿಗೆ ಹೋಗಿ ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಕುಜನು ಕೂಡ ಈ ಡಿಸೆಂಬರ್ ಏಳನೇ ತಾರೀಕಿನ ತನಕ ಮಾತ್ರ ಈ ಒಂದು ವೃಶ್ಚಿಕ ರಾಶಿಯಲ್ಲಿ ಸಂಚಾರ, ನಂತರ ಅವರು ಕೂಡ ಧನುಸ್ಸು ರಾಶಿಗೆ ಹೋಗಿ ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಶುಕ್ರ ಈ ಡಿಸೆಂಬರ್ ಇಪ್ಪತ್ತನೇ ತಾರೀಕಿನ ತನಕ ಚತುರ್ಥ ಸ್ಥಾನದಲ್ಲಿ ಸಂಚಾರ, ಅವರು ಕೂಡ ಇಪ್ಪತ್ತನೇ ತಾರೀಕಿನ ನಂತರ ಧನುಸ್ಸು ರಾಶಿಗೆ ಹೋಗಿ ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಬುಧ ಈ ಒಂದು ಈ ತಿಂಗಳ ಪೂರ್ತಿ ಕೂಡ ಆಲ್ಮೋಸ್ಟ್ ವೃಶ್ಚಿಕ ರಾಶಿಯಲ್ಲೇ ಸಂಚಾರವನ್ನ ಮಾಡ್ತಾ ಇರ್ತಾರೆ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ಸಿಂಹ ರಾಶಿಯವರಿಗೆ ಒಂದು ಚಿಕ್ಕ ಕಿವಿ ಮಾತು. ನೋಡಿ, ನಾವು ರಾಶಿ ಫಲಿತಾಂಶಗಳು ಅಂತ ಹೇಳ್ತಾ ಇದೀವಿ. ಇದು ಗೋಚಾರದಲ್ಲಿ ಗ್ರಹಗಳ ಒಂದು ಸ್ಥಾನ ಸಂಚಾರ ಏನಿದೆ, ಸ್ಥಾನ ಬದಲಾವಣೆ ಆಗ್ತಾ ಇದೆ. ಸೊ ಈ ಗ್ರಹಗಳು ಈ ತರ ಸ್ಥಾನ ಸಂಚಾರದಿಂದ ಈ ತರ ಈ ರಾಶಿಯವರಿಗೆ ಇರುತ್ತೆ ಅಂತಕ್ಕಂತಹ ವಿಚಾರವನ್ನ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಯಾರೊಬ್ಬರ ವೈಯಕ್ತಿಕ ಜಾತಕವನ್ನು ಕೂಡ ಇಲ್ಲಿ ನಾನು ಇಲ್ಲಿ ಹೇಳ್ತಾ ಇಲ್ಲ. ಮುಖ್ಯವಾಗಿ ಒಂದು ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ, ಸಿಂಹ ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಇರ್ತಾರೆ. ಎಲ್ಲರಿಗೂ ಕೂಡ ಒಂದೇ ತರಹದ ಫಲಿತಾಂಶಗಳು ಇರೋದಿಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ನಮ್ಮ ಜನ್ಮ ಜಾತಕ ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು. ನಮ್ಮ ಜನ್ಮ ಜಾತಕದಲ್ಲಿ ಗ್ರಹಗಳು ಹೇಗಿದೆ, ನಾವು ಹುಟ್ಟಿರ್ತಕ್ಕಂತಹ ಸಮಯದಲ್ಲಿ ಗ್ರಹಗಳ ಸ್ಥಾನಗಳು ಹೇಗಿದೆ, ಅವ್ರು ಎಷ್ಟು ಬಲಿಷ್ಠರಾಗಿದ್ದಾರೆ, ಅವ್ರು ಯಾವ ನಕ್ಷತ್ರದಲ್ಲಿದ್ದಾರೆ, ಸೊ ಅದು ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು. ಮತ್ತೆ ಈಗ ಯಾವ ದಶಾಭುಕ್ತಿ ನಡೀತಾ ಇದೆ ಅದು ಕೂಡ ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು. ಸೊ ಇದನ್ನ ನಾನು ಪದೇ ಪದೇ ಎಲ್ಲಾ ವಿಡಿಯೋದಲ್ಲಿ ತಿಳಿಸ್ತಾ ಬರ್ತಾ ಇದ್ದೇನೆ. ಯಾಕೆ ಅಂದ್ರೆ ನಿಮಗೆ ಅರ್ಥ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ. ಈ ಒಂದು ಸಿಂಹ ರಾಶಿಯವರಿಗೆ ಈ ತಿಂಗಳಿನಲ್ಲಿ, ಡಿಸೆಂಬರ್ ತಿಂಗಳಿನಲ್ಲಿ ಸ್ವಲ್ಪ ಮಿಶ್ರ ಫಲಿತಾಂಶಗಳೇ ಹೆಚ್ಚಾಗಿ ಗೋಚರ ಆಗ್ತಾ ಇದೆ. ನೋಡಿ, ಅಷ್ಟಮ ಸ್ಥಾನದಲ್ಲಿ ಶನಿ ಇಷ್ಟು ದಿನ ವಕ್ರಿ ಆಗಿದ್ರು, ಇನ್ ಮುಂದಕ್ಕೆ ವಕ್ರತ್ಯಾಗವನ್ನು ಮಾಡ್ತಾ ಇದ್ದಾರೆ. ಸಿಂಹರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಅಷ್ಟಮ ಶನಿ ಅಷ್ಟಮ ಶನಿ ಅಂತ ನಿಮಗೆ ತುಂಬಾನೇ ಎಲ್ಲರಿಗೂ ಗೊತ್ತಿದೆ. ಈ ಅಷ್ಟಮ ಸ್ಥಾನದಲ್ಲಿ ಶನಿ ಏನು ಸಂಚಾರ ಮಾಡ್ತಾ ಇದ್ದಾರೆ, ನಿಮ್ಮ ಜನ್ಮ ಜಾತಕದಲ್ಲಿ ಶನಿ ಮೀನ ರಾಶಿಯಲ್ಲಿ ಎಷ್ಟು ಅಷ್ಟಕರ್ಗ ಬಿಂದುಗಳು ಕೊಟ್ಟಿದ್ದಾರೆ, ಸೊನ್ನೆ ಒಂದು ಎರಡು ಈ ತರ ಏನಾದ್ರು ಕೊಟ್ಟಿದ್ರೆ ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ಬೇಕು. ಕುಟುಂಬ, ಆರ್ಥಿಕ, ಆರೋಗ್ಯದ ವಿಚಾರದಲ್ಲೂ ಕೂಡ ಸಾಕಷ್ಟು ಏಳಿತಗಳನ್ನ ನೋಡ್ಬೇಕಾಗಿರೋ ಪರಿಸ್ಥಿತಿ, ಮತ್ತೆ ಉದ್ಯೋಗದ ವ್ಯವಹಾರಗಳಲ್ಲಿ ಸಾಕಷ್ಟು ತೊಂದರೆಗಳನ್ನ ಅನುಭವಿಸುವ ಸಾಧ್ಯತೆ ಇರುತ್ತೆ. ಅದೇ ನಾಲ್ಕು ಐದು ಆರು ಈ ತರ ಅಷ್ಟಕರ್ಗ ಬಿಂದುಗಳು ಕೊಟ್ಟಿದ್ರೆ ಅಷ್ಟೊಂದು ಮೇಜರ್ ಆಗಿ ನಿಮಗೆ ಇಂಪ್ಯಾಕ್ಟ್ ಅನ್ನೋದು ಇರೋದಿಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ನಾನು ರಾಶಿಯಲ್ಲಿ ನಾವು ನಾವು ಹೇಳ್ತೀನಿ, ನಾನು ಅದಕ್ಕೆ ಹೇಳ್ತಾ ಇರೋದು, ಒಂದು ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ, ಎಲ್ಲರಿಗೂ ಕೂಡ ಒಂದೇ ತರಹದ ಫಲಿತಾಂಶಗಳು ಇರೋದಿಲ್ಲ ಅನ್ನೋದಕ್ಕೆ ಇದೆ. ನಾನು ಇವಾಗ ಹೇಳಿದ್ನಲ್ಲ, ಅಷ್ಟಕರ್ಗ ಬಿಂದುಗಳು ಇದೆ. ಇನ್ನು ಸಿಂಹ ರಾಶಿಯವರಿಗೆ ಈ ತಿಂಗಳಿನಲ್ಲಿ ಅಷ್ಟಮ ಶನಿಯಿಂದ ನಾನು ಆವಾಗಲೇ ಹೇಳಿದೆ ನಿಮ್ಗೆ ಅಷ್ಟಕರ್ಗ ಬಿಂದುಗಳು ನೋಡ್ಕೊಳ್ಳಿ. ಸೊ ಒಟ್ಟಾರೆಯಾಗಿ ಅಷ್ಟಮ ಸ್ಥಾನದಲ್ಲಿ ಶನಿ ಕುತ್ಕೊಂಡ್ಬಿಟ್ಟು ದಶಮ ದೃಷ್ಟಿಯಲ್ಲಿ ಈ ಕುಜನು ಕೂಡ ಡಿಸೆಂಬರ್ ಏಳನೇ ತಾರೀಕು ಪಂಚಮ ಸ್ಥಾನಕ್ಕೆ ಹೋಗ್ತಾ ಇದ್ದಾರೆ, ಸೂರ್ಯನು ಕೂಡ ಅಲ್ಲೇ ಹೋಗ್ತಾ ಇದ್ದಾರೆ ಡಿಸೆಂಬರ್ ಹದಿನಾರನೇ ತಾರೀಕಿನ ನಂತರ. ಸೊ ತಲೆಯಲ್ಲಿ ಏನೋ ಒಂಥರ ತುಂಬಾ ಏನೋ ಒಂಥರ ಒತ್ತಡ ಜಾಸ್ತಿ ಇರುತ್ತೆ. ಏ ಅಂದ್ರೆ ಯಾವುದೋ ಒಂದು ವಿಚಾರದಲ್ಲಿ ಒತ್ತಡಗಳು ಜಾಸ್ತಿ ನಿಮಗೆ ಕ್ರಿಯೇಟ್ ಆಗ್ತಕ್ಕಂಥದ್ದು. ಅದರಲ್ಲೂ ಹಿರಿಯರ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಒತ್ತಡಗಳನ್ನ ಎದುರಿಸುವ ಸಾಧ್ಯತೆ, ಅಥವಾ ಸಂತಾನದ ವಿಚಾರದಲ್ಲಿ ಒತ್ತಡಗಳನ್ನ ಎದುರಿಸ್ತಕ್ಕಂತಹ ಸಾಧ್ಯತೆ, ಬಿಸ್ನೆಸ್ ವಿಚಾರದಲ್ಲಿ, ವ್ಯಾಪಾರದ ವ್ಯವಹಾರಗಳಲ್ಲಿ ಆ ಅದರ ಒಂದು ಸಲುವಾಗಿ ಎಕ್ಸ್ಪ್ಯಾನ್ಷನ್ ನಾನು ಮಾಡ್ಕೋಬೇಕು, ಬಿಸ್ನೆಸ್ ವಿಸ್ತರಣೆ ಮಾಡ್ಕೋಬೇಕು, ಆ ವಿಚಾರದಲ್ಲಿ ಸ್ವಲ್ಪ ಒತ್ತಡಗಳನ್ನ ಎದುರಿಸುವ ಸಾಧ್ಯತೆ. ಹಣಕಾಸಿನ ವಿಚಾರದಲ್ಲೂ ಕೂಡ ಸಾಕಷ್ಟು ಆ ಏನಪ್ಪಾ ಆದಾಯ ಕಡಿಮೆ ಬರ್ತಾ ಇದೆಯಲ್ಲ, ಆದಾಯ ಸಾಲದು ಬರ್ತಾ ಇದೆ, ಸಾಕಾಗ್ತಾ ಇಲ್ಲ ಈ ಕುಟುಂಬಕ್ಕೆ ಅಂತಕ್ಕಂತಹ ಒಂದು ತಲೆ ನೋವು ಜಾಸ್ತಿ ಆಗ್ತಕ್ಕಂಥದ್ದು. ನೀವು ಅಂದ್ಕೊಂಡಿರ್ತಕ್ಕಂತಹ ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಅಥವಾ ಶೇರ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ಅಥವಾ ಯಾವುದೋ ಒಂದು ಸೈಟ್ ವಿಚಾರದಲ್ಲಾಗಿರ್ಬೋದು, ಅಥವಾ ಯಾವುದೋ ಒಂದು ಭೂಮಿ ವಿಚಾರದಲ್ಲಾಗಿರ್ಬೋದು, ತೊಂದರೆಗಳನ್ನ ಅಥವಾ ಹಿನ್ನಡೆಯನ್ನ ಅನುಭವಿಸ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಗುರುಬಲ ಏನೋ ಬರ್ತಾ ಇದೆ ಮತ್ತೆ, ಆದ್ರೆ ಅವರು ವಕ್ರಿ ಆಗಿದ್ದಾರೆ. ಡಿಸೆಂಬರ್ ಐದನೇ ತಾರೀಕಿನ ನಂತರ ಮತ್ತೆ ಲಾಭಸ್ಥಾನಕ್ಕೆ ಬರ್ತಾ ಇದ್ದಾರೆ, ವಕ್ರಿ ಆಗಿದ್ದಾರೆ. ನಾವಿಲ್ಲಿ ಏನಾಗುತ್ತೆ ಅಂತಂದ್ರೆ, ವಕ್ರಿ ಆಗಿರೋ ಗ್ರಹ ಏನು ರೆಪ್ರೆಸೆಂಟ್ ಮಾಡುತ್ತೆ ಅಂತಂದ್ರೆ, ನೋಡಿ, ಲಾಭಸ್ಥಾನದಲ್ಲಿ ಗುರು ವಕ್ರಿ ಆಗ್ತಾ ಇರೋದು, ಆ ಬರ್ತಕ್ಕಂತಹ ಹಣದ ವಿಚಾರದಲ್ಲಿ ತೊಂದರೆಗಳನ್ನ ಅನುಭವಿಸ್ಬೇಕಾಗುತ್ತೆ. ಅಂದ್ರೆ ಇನ್ನೂ ಬಿಸ್ನೆಸ್ ನಾನು ಹೆಚ್ಚಾಗಿ ಸಂಪಾದನೆ ಮಾಡ್ಬೇಕಂದ್ರೆ ಇನ್ನೂ ಯಾವ ತರ ನಾನು ಮಾಡ್ಕೊಂಡ್ರೆ ಸರಿ ಹೋಗುತ್ತೆ, ಅಥವಾ ಯಾವ ತರ ಕೆಲಸ ಮಾಡೋ ಜಾಗದಲ್ಲಿ ನಾನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು, ಇದು ನಮಗೆ ತೋರಿಸ್ತಾ ಹೋಗುತ್ತೆ. ಅಂದ್ರೆ ನಾವಿನ್ನೂ ಎಫರ್ಟ್ ಕಡಿಮೆ ಆಗ್ತಾ ಇದೀವಿ, ಸೊ ಅದು ತೋರಿಸುತ್ತಾ ಹೋಗುತ್ತೆ. ನಾವಿನ್ನೂ ಎಫರ್ಟ್ ಹಾಕ್ಬೇಕು, ಯೋಚನೆ ಮಾಡೋ ವಿಧಾನದಲ್ಲಿ ಚೇಂಜಸ್ ನ ನೋಡ್ಕೋಬೇಕು ಅನ್ನೋ ಒಂದು ವಿಚಾರವನ್ನ ವಕ್ರಿ ಆಗಿರ್ತಕ್ಕಂತಹ ಗ್ರಹಗಳು ತಿಳಿಸ್ತಾ ತಿಳಿಸ್ತಾ ಹೋಗುತ್ತೆ. ಸೊ ಲಾಭಸ್ಥಾನದಲ್ಲಿ ಗುರು ವಕ್ರಿ ಆಗಿರೋದು ಕೂಡ ಹಣಕಾಸಿನ ವಿಚಾರದ ಸ್ವಲ್ಪ ಆ, ಹಿನ್ನಡೆ ಅನುಭವಿಸ್ತಕ್ಕಂಥದ್ದು, ತಲೆ ಬಿಸಿ ಆಗ್ತಕ್ಕಂಥದ್ದು, ಟೆನ್ಷನ್ ಟೆನ್ಷನ್ ಮಾಡ್ಕೊಳ್ತಕ್ಕಂಥದ್ದು, ಕೋಪ ಹೆಚ್ಚಾಗ್ತಕ್ಕಂಥದ್ದು, ಆ ಮತ್ತಮೇಲೆ ಈ ಒಂದು ಮನೆ ವಿಚಾರದಲ್ಲಿ, ಕೌಟುಂಬಿಕ ವ್ಯವಹಾರಗಳಲ್ಲಿ ಏನಾದರೂ ಸ್ವಲ್ಪ ನೆಗೆಟಿವ್ ಅಂದ್ರೆ ಕೆಟ್ಟ ವಾರ್ತೆಗಳನ್ನ ಕೇಳ್ತಕ್ಕಂಥದ್ದು, ಈ ತರ ಸಿಚುಯೇಷನ್ ಸ್ವಲ್ಪ ಬರ್ತಾ ಇರುತ್ತೆ. ಮತ್ತೆ ಈ ಒಂದು ಶುಕ್ರನ ಸಂಚಾರನು ಕೂಡ ನಮಗೆ ಚತುರ್ಥ ಸ್ಥಾನದಲ್ಲಿ, ಬುಧನ ಸಂಚಾರ ಕೂಡ ಚತುರ್ಥ ಸ್ಥಾನದಲ್ಲಿ ಇರೋದ್ರಿಂದ ಈ ಸುಖ ಅಥವಾ ವಾಹನಕ್ಕೆ ಸಂಬಂಧಪಡ್ತಕ್ಕಂತಹ ವಿಚಾರದಲ್ಲಿ ಅಂತಹ ಒಂದು ತೊಂದರೆಗಳು ಬಾ ಬರೋದಿಲ್ಲ. ಆದ್ರೂ ಕೂಡ ಈ ಪಂಚಮ ಸ್ಥಾನದಲ್ಲಿ ಈ ಸೂರ್ಯ ಮತ್ತೆ ಕುಜಾನ ಒಂದು ಸಂಚಾರ ಏನ್ ನಡೀತಾ ಇದೆ, ಇದು ಸ್ವಲ್ಪ ನಮಗೆ ತೊಂದರೆ ತಾಪತ್ರಯಗಳನ್ನ ತಂದುಕೊಡ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರ್ಬೇಕು ಇನ್ವೆಸ್ಟ್ಮೆಂಟ್ ಮಾಡೋ ವಿಚಾರದಲ್ಲಿ. ಮತ್ತೆ ನೀವು ಶೇರ್ ಮಾರ್ಕೆಟ್ ಆಗಿರ್ಬೋದು, ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಆಗಿರ್ಬೋದು, ಅದರಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ನೋಡ್ಕೊಂಡ್ಬಿಟ್ಟು ಮಾಡೋದಕ್ಕೆ ಪ್ರಯತ್ನ ಮಾಡಿ. ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಲಿಕ್ಕೆ ಪ್ರಯತ್ನ ಮಾಡಿ. ಪತಿ ಪತ್ನಿಯರಲ್ಲಿ ಸ್ವಲ್ಪ ತೊಂದರೆಗಳನ್ನ ಅನುಭವಿಸುವ ಸಾಧ್ಯತೆಗಳು ಕೂಡ ಈ ತಿಂಗಳಿನಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತಾನೆ ಹೇಳಬಹುದು. ಸ್ವಲ್ಪ ಟೆನ್ಷನ್ ಜಾಸ್ತಿ ಇರುತ್ತೆ, ಒತ್ತಡಗಳು, ಆರೋಗ್ಯದಲ್ಲಿ ಒತ್ತಡಗಳು, ಈ ಬಿ ಪಿ ಶುಗರ್ ಇರ್ತಕ್ಕಂಥವ್ರು ಸ್ವಲ್ಪ ತೊಂದರೆಗಳನ್ನ ಎದುರಿಸ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಒಟ್ಟಾರೆಯಾಗಿ ಸಿಂಹರಾಶಿಯವರಿಗೆ ಸ್ವಲ್ಪ ಮಿಶ್ರ ಫಲಿತಾಂಶಗಳು ಜಾಸ್ತಿ ಇರೋದ್ರಿಂದ ಈ ಸಿಂಹರಾಶಿಯವರು ಪ್ರತಿನಿತ್ಯ ಕಾಲಭೈರವೇಶ್ವರ ಅಷ್ಟಕವನ್ನು ನೀವು ಪ್ರತಿನಿತ್ಯ ಒಂದು ಎಂಟು ಬಾರಿ ಆದ್ರೂ ಕೇಳೋದಕ್ಕೆ ಪ್ರಯತ್ನ ಮಾಡಿ. ಸಾಧ್ಯ ಆದಷ್ಟು ಸೂರ್ಯ ನಮಸ್ಕಾರ, ಆದಿತ್ಯ ಹೃದಯ ಪಠನೆ ಮಾಡ್ಕೊಳ್ತಕ್ಕಂಥದ್ದು ತುಂಬಾ ಉತ್ತಮವಾಗಿರ್ತಕ್ಕಂತಹ ಅಂಶ ಆಗಿರುತ್ತೆ. ಇದರ ಜೊತೆಯಲ್ಲಿ ಶಿವನಿಗೆ ರುದ್ರಾಭಿಷೇಕ ಒಂದ್ಸಲ ಮಾಡಿಸೋದಕ್ಕೆ ಪ್ರಯತ್ನ ಮಾಡಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಹಾಗೂ ಯಾರಿಗಾದ್ರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದ್ರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಪ್ರಾಬ್ಲಮ್ಸ್ ನ ಹೇಳ್ಕೋಬಾರ್ದು. ಪ್ರಾಬ್ಲಮ್ಸ್ ನ ನೀವೇ ಜ್ಯೋತಿಷಿಗಳ ಹತ್ರ ಹೇಳ್ಕೊಂಡ್ರೆ ಅವ್ರು ಇನ್ನೇನ್ ಹೇಳ್ತಾರೆ? So date of birth timings ಇರ್ತಕ್ಕಂಥವ್ರು ನನಗೆ ಕರೆ ಮಾಡಿ. ಏನಾದ್ರೂ ಪ್ರಾಬ್ಲಮ್ಸ್ ಇದ್ರೆ ಸೊ ಅದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಏನೇನ್ ಪ್ರಾಬ್ಲಮ್ ಇದೆ, ಜಾತಕ ರೀತ್ಯ ಯಾವ ವಿಷಯದಲ್ಲಿ ತೊಂದರೆ ಪಡ್ತಾ ಇದ್ದೀರಾ, ಸೊ ಇದೆಲ್ಲ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಯಾರಿಗಾದ್ರೂ ಇಷ್ಟ ಆದ್ರೆ ಕಾಲ್ ಮಾಡಿ. ಈ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೇನೆ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.